ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬಿ ಇ ಸಿ ಐ ಎಲ್ದ ಬಿ ಇ ಸಿ ಐ ಎಲ್ದ ಹೊಸ ನೇಮಕಾತಿ ಆರಂಭವಾಗಿದೆ. B E C I recruitment ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿ ಪಾಸ್ ಆದಂಥ ಅಭ್ಯರ್ಥಿಗಳಿಗೆ ಡ್ರೈವರು ಮತ್ತು ಡಾಟಾ ಎಂಟ್ರಿ ಆಪರೇಟರ್ ಹಾಗೂ ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಕರೆದಿದ್ದಾರೆ. ಸ್ಯಾಲರಿ ಇಪ್ಪತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರಕ್ಕೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಎಷ್ಟು ಹುದ್ದೆ ಖಾಲಿವೆ, ಯಾರು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ವಯೋಮಿತಿ ಯಾವ ರೀತಿ ಏನಿದೆ ಅಂತ ಸಂಪೂರ್ಣ ಮಾಹಿತಿ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಬಿ ಎಸ್ ಸಿ ಎಲ್ದ ನೇಮಕಾತಿ ಕೊಟ್ಟಿದ್ದಾರೆ ಮಾಹಿತಿ ಇದೆ. ಅಂದರೆ broadcast engineering consult India limited ಒಂದು ಹುದ್ದೆಗಳಾಗಿವೆ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಹದಿನೆಂಟು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ನವದೆಹಲಿಯಾಗಿರುತ್ತದೆ. ಹುದ್ದೆಗಳ ಹೆಸರು ಚಾಲಕ ಮತ್ತು ಬೇರೆ ಬೇರೆ ಹುದ್ದೆ ಖಾಲಿವೆ. ಈ ಹುದ್ದೆಗೆ ಸ್ಯಾಲರಿ ಮತ್ತು ಇಪ್ಪತ್ತೈದು ಸಾವಿರದ ಐದುನೂರ ಆರರಿಂದ ಎಪ್ಪತ್ತೈದು ಸಾವಿರವರೆಗೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಹೆಸರು ಮತ್ತು ಪೋಸ್ಟ್ಗಳ ಸಂಖ್ಯೆ, ವಯೋಮಿತಿ ಕೊಟ್ಟಿದ್ದಾರೆ. ಯಾವ ಹುದ್ದೆಗೆ ಎಷ್ಟಿದೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಚಾಲಕ ಅಂದರೆ ಡ್ರೈವರ್ ಹುದ್ದೆಗಳು ಐದು ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯೋಮಿತಿ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳು ಹತ್ತು ಹುದ್ದೆ ಖಾಲಿವೆ. ಇಲ್ಲಿ ಹದಿನೆಂಟರಿಂದ ನಲವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ವೈದ್ಯಕೀಯ ಭೌತಶಾಸ್ತ್ರದಲ್ಲಿ ಒಂದು ಹುದ್ದೆ ಖಾಲಿ ಇದೆ, ಗರಿಷ್ಠ ಮೂವತ್ತೈದು ವಯೋಮಿತಿ ಇರಬೇಕು. ಅದೇ ರೀತಿ ವೈದ್ಯಕೀಯ ಭೌತಶಾಸ್ತ್ರದಲ್ಲಿ ವಿಕಿರಣಶಾಸ್ತ್ರದಲ್ಲಿ ಒಂದು ಹುದ್ದೆ ಖಾಲಿ, ಅದು ಕೂಡ ಸೇಮ್ ಆಗಿರುತ್ತದೆ. ಮತ್ತೆ ಕೂಡ ಪರಮಾಣು ವೈದ್ಯಶಾಸ್ತ್ರದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇವು ಮೂರು ಹುದ್ದೆ ಖಾಲಿ ಟೋಟಲ್ ಆಗಿ ಇಲ್ಲಿ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ರೀತಿ ಕೊಟ್ಟಿದ್ದಾರೆ ಡೀಟೇಲ್ಸ್ ಆಗಿ. ಬಿ ಎ ಸಿ ಎಲ್ ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು ಹತ್ತನೇ ತರಗತಿ ಡಿಪ್ಲೊಮಾ ಸಾರಿ ಹನ್ನೆರಡು ತರಗತಿ ಡಿಪ್ಲೊಮಾ ಪದವಿ, ಸ್ನಾತಕೋತ್ತರ ಪದವಿ ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ ಎಂ ಎಸ್ ಸಿ ಪೂರ್ಣಗೊಳಿಸಿರಬೇಕು. ಅವರ ಅಪ್ಲೈ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಯರ್ ಆಗಿ ಪೋಸ್ಟ್ಗಳಿಗೆ ಎಜುಕೇಶನ್ ಕೊಟ್ಟಿದ್ದಾರೆ. ಚಾಲಕ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ವೈದ್ಯಕೀಯ ಭೌತಶಾಸ್ತ್ರದಲ್ಲಿ ರೇಡಿಯೋ ಥೆರಪಿಯಲ್ಲಿ ಡಿಪ್ಲೊಮಾ ಪದವಿ, ಸ್ನಾತಕೋತ್ತರ ಪದವಿ, ಎಂ ಎಸ್ ಸಿ ಆಗಿರಬೇಕು. ಇದು ಕೂಡ ಸೇಮ್ ಆಗಿವೆ ಮೂರು ಹುದ್ದೆಗಳದ್ದು. ಕೊನೆಯದಾಗಿ ಪರಮಾಣು ವೈದ್ಯಶಾಸ್ತ್ರದಲ್ಲಿ ಎಂ ಎಸ್ ಸಿ ಪಾಸ್ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಇನ್ನು ಹುದ್ದೆಗೆ ಸ್ಯಾಲರಿ ನೋಡ್ಬೇಕಾದ್ರೆ ಚಾಲಕ ಹುದ್ದೆಗಳಿಗೆ ಇಪ್ಪತ್ತೈದು ಸಾವಿರದ ಐದುನೂರ ಆರು ಆರು ರೂಪಾಯಿ ಇರುತ್ತೆ ಪ್ರತಿ ತಿಂಗಳು. ಆಮೇಲೆ ಇವು ಎಲ್ಲ ಹುದ್ದೆಗಳಿಗೆ ಡಾಟಾ ಎಂಟ್ರಿ ಕೂಡ ಇದು ಸೇಮ್ ಸ್ಯಾಲರಿ ಇರುತ್ತೆ. ಇವು ವೈದ್ಯಕೀಯ ಶಾಸ್ತ್ರ ಹುದ್ದೆಗಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ಈ ಹುದ್ದೆಗೆ ಈ ಹುದ್ದೆಗೆ ವಯೋಮಿತಿ ಸರ್ಟಿಫಿಕೇಟ್ ಕೂಡ ಇದೆ ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಅರ್ಜಿಯನ್ನು ತಾ ಅಪ್ಲೈ ಮೂಲಕ ಕಳಿಸ್ಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಅದನ್ನ ಆಮೇಲೆ ಹೇಳ್ತೀನಿ ಇದೆ ಅಂತ. ಇನ್ನು ಡೇಟ್ ನೋಡ್ಬೇಕಾದ್ರೆ ಅರ್ಜಿ ಸಲ್ಲಿಸುವ ಡೇಟು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡಿಸೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಇದು B E C L official website ಆಗಿದೆ. ಇಲ್ಲಿಂದ ನಾವು ಪಿ ಡಿ ಎಫ್ ಅನ್ನು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ನಮ್ಮ ಇದೇ ವಿಡಿಯೋ ಕೆಳಗಡೆ ಲಿಂಕಲ್ಲಿ ಪಿ ಡಿ ಎಫ್ ಅನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಇದು ಆರು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ಒಂದೊಂದೇ ನೋಡಿ ನೀವು ಮಾಹಿತಿ ಕೊಟ್ಟಿದ್ದಾರೆ ಇದರಲ್ಲಿ.
ನೋಡಿ, ಈ ಪಿ ಡಿ ಎಫ್ ಏನು ಕೊಟ್ಟಿದ್ದಾರೆ ಅಂದರೆ ಇದು Broadcast Engineering Consultation India Limited ಅದು ನೇಮ್ ಆಗಿದೆ. ಇಲ್ಲಿ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ name of post, number of post, eligibility, ಆಮೇಲೆ ಕನ್ಸಿಡರ್ ಪೇ ಪೇಮೆಂಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಡ್ರೈವರ್ ಹುದ್ದೆಗಳು ಐದು ಹುದ್ದೆ ಖಾಲಿವೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಹೆವಿ ಮೋಟರ್ ವೆಹಿಕಲ್ ಅಂತ ಕೊಟ್ಟಿದ್ದಾರೆ. ಜೊತೆಗೆ ನಾಲೆಜ್ ಆಫ್ ಮೋಟರ್ ಮೆಕ್ಯಾನಿಸಮ್ ಇರಬೇಕಂತ ಕೊಟ್ಟಿದ್ದಾರೆ. ಜೊತೆಗೆ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಇವರಿಗೆ ಇಪ್ಪತ್ತೈದು ಸಾವಿರದ ಐದುನೂರ ಆರು ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆ ನೋಡಿದ್ರೆ ಇಲ್ಲಿ ಹತ್ತು ಹುದ್ದೆ ಖಾಲಿವೆ. ಇವರಿಗೆ ಮಿನಿಮಮ್ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. Will consider with computer package namely Windows, that is Word, Excel, D O E C C equivalent from government ಅಂತ ಕೊಟ್ಟಿದ್ದಾರೆ. ಇದು ಅವರಿಗೆ ಕಂಪ್ಯೂಟರ್ ಬರಬೇಕಂತ ಕೊಟ್ಟಿದ್ದಾರೆ. ಜೊತೆಗೆ thirty five word per minute, ಒಂದು ನಿಮಿಷದಲ್ಲಿ ಮೂವತ್ತೈದು ವರ್ಡನ್ನು ಇಂಗ್ಲೀಷ್ ಟೈಪ್ ಮಾಡಬೇಕಂತ ಕೊಟ್ಟಿದ್ದಾರೆ. ಅವರಿಗೆ ಇದು ಅಪ್ಲಿಕಬಲ್ ಆಗುತ್ತೆ, ಅವರು ಅಪ್ಲೈ ಮಾಡಬೇಕಾಗುತ್ತೆ. ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಇದು ಕೂಡ ಸ್ಯಾಲರಿ ಇರುತ್ತೆ. ಇನ್ನು ಇವು ಮೆಡಿಕಲ್ ಹುದ್ದೆಗಳು ಬಂದರೆ ಆಗಲೇ ಇವು ಪೋಸ್ಟ್ ಗ್ರಾಜುಯೇಷನ್ ಆಗಬೇಕಂತ ಕೊಟ್ಟಿದ್ದಾರೆ. ಇದನ್ನು ಓದ್ಕೊಳ್ಳಿ, ಇವರಿಗೆ ಸ್ಯಾಲರಿ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತದೆ. ಇನ್ನು ಇದು ಮೆಡಿಕಲ್ ಹುದ್ದೆ ಆಗಿದೆ, ಇವೆಲ್ಲ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಇದೆ. ಆಗಲೇ ಕೊಟ್ಟಂತ ಎಮ್ ಎಸ್ ಸಿ ಆಮೇಲೆ post graduation M S C ಅದರೊಳಗೆ ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಮಿನಿಮಮ್ ಏಜ್ ಲಿಮಿಟ್ ಕೊಟ್ಟಿದ್ದಾರೆ ಎಷ್ಟು ಇರಬೇಕಂತ. ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಕೊಟ್ಟಿದ್ದಾರೆ, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋತೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಒಂಬತ್ತು ಪಾಯಿಂಟ್ ಇವೆ, ಅವನ್ನು ಎಲ್ಲವನ್ನೂ ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ how to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಕಳಿಸಬೇಕಾಗುತ್ತದೆ. ಫೀಸ್ ಕೊಟ್ಟಿದ್ದಾರೆ. ಇಲ್ಲಿ ಫೀಸು ಎರಡು ನೂರ ತೊಂಬತ್ತು ರೂಪಾಯಿ, ಎಲ್ಲರಿಗೂ ಸೇಮ್ ಫೀಸ್ ಇದೆ, ಎರಡು ನೂರ ತೊಂಬತ್ತು ರೂಪಾಯಿ ಫೀಸ್ ಇರ್ತದೆ. ಅದು ಫೀ ನೀವು ಡಿ ಡಿ ಕಟ್ಕೊಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಅಂತ. ಈ ಚಾನಲ್ಗೆ ನೀವು ಅಮೌಂಟ್ ಕೊಟ್ಟಿದ್ದಾರೆ, ಇಲ್ಲಿ ಅಡ್ರೆಸ್ ನಂಬರ್ ಕೊಟ್ಟಿದ್ದಾರೆ, ಹಾಗೆ ಅಮೌಂಟ್ ಪೇ ಮಾಡ್ಕೊಂತ ಕೊಟ್ಟಿದ್ದಾರೆ. ಇನ್ನು ಡಾಕ್ಯುಮೆಂಟ್ ಸೆಲ್ಫ್ ಅಟೆಸ್ಟೆಡ್ ಕಾಪಿ ಬೇಕಂತ ಕೊಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಹಚ್ಚಬೇಕಂದ್ರೆ ಜೊತೆಗೆ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ಹಚ್ಚಬೇಕಾಗತ್ತೆ. ಟೆಂತು ಟೆಂತು ಅಪ್ಲಿಕೇಬಲ್ ಇದ್ದರೆ, ಆಮೇಲೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, caste certificate, work experience, PAN card, Aadhaar card, copy E P F E S I ಅಲ್ಲಿ ಸರ್ವಿಸ್ ಮಾಡಿದರೆ ಅವರಿಗೆ ಇದು ಇರುತ್ತೆ, ಅವ್ರು ಹಚ್ಬೋದು. ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಬೇಕಂತ ಕೊಟ್ಟಿದ್ದಾರೆ. ಇವೆಲ್ಲ ಡಾಕ್ಯುಮೆಂಟನ್ನು ತಾವು ಜೊತೆಗೆ ಅಟ್ಯಾಚ್ ಮಾಡಿ ಕಳಿಸ್ಬೇಕಾಗುತ್ತೆ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಳ್ಳಿ. ಇಲ್ಲಿ ಅಡ್ವೈಸರ್ ಅಂತ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಇಲ್ಲಿ the last date receipt application ಕೊಟ್ಟಿದ್ದಾರೆ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆಗೆ ತಲುಪುವಂತೆ ಅರ್ಜಿಯನ್ನು ಕಳಿಸ್ಬೇಕಾಗುತ್ತೆ. ಇಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ನೀವು ಯಾವುದೇ ಅಪ್ಲೈ ಮಾಡಿದ್ರೆ ಕರೆಕ್ಟಾಗಿ ನೋಟಿಸ್ ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಹಾಕಬೇಕಾಗುತ್ತೆ. ಈ ಫಾರ್ ಇಶ್ಯೂ ಆಫೀಸ್ ಯೂಸ್ ಇದೆ, ಇದನ್ನ ಅವಶ್ಯಕತೆ ಇಲ್ಲ ನಿಮಗೆ. ಇಲ್ಲಿ ಇದು ಕಂಪನಿ ಹೆಸರಾಗಿದೆ. ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಫಾರ್ the post, ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತಾರೆ ಇಲ್ಲಿ ಬರೀಬೇಕಾಗುತ್ತೆ. ಡ್ರೈವರ್ ಇದ್ದರೆ ಡ್ರೈವರ್ ಅಂತ ಬರಿಬೋದು, ಆಮೇಲೆ ಬೇರೆ ಪೋಸ್ಟ್ ಬೇರೆ ಹಾಕ್ಬೋದು. ಇಲ್ಲಿ ನಿಮ್ಮ ನೇಮ್ ಹಾಕಬೇಕಾಗುತ್ತೆ. As per Please tick the application ಅಂತ ಕೊಟ್ಟಿದ್ದಾರೆ. ನಿಮ್ಮ ಆಧಾರ್ ಕಾರ್ಡ್ ಅಥವಾ ಸರ್ ಎಸ್ ಎಲ್ ಸಿ ಮಕ್ಕಳು ಯಾವ ರೀತಿ ಅದೇ ರೀತಿಯಲ್ಲಿ ನಿಮ್ಮ ಹೆಸರು ಹಾಕಬೇಕಾಗುತ್ತೆ. ಆಮೇಲೆ ಫಾದರ್ ನೇಮ್ ಹಾಕಬೇಕಾಗುತ್ತೆ. ಡೇಟು, ಮಂತು, ಇಯರ್ ಹಾಕಿ. ಆಧಾರ್ ಕಂಪಲ್ಸರಿ ಕೊಟ್ಟಿದ್ದಾರೆ. ಇಲ್ಲಿ ಆಧಾರ್ ನಂಬರ್ ಹಾಕಿ. ಎಂಪ್ಲಾಯೀಸ್ ಸ್ಟೇಟ್ ಇನ್ಸೂರೆನ್ಸ್ ಅಂತ ಇ ಎಸ್ I ಇದ್ದರೆ ಅದನ್ನು ನಂಬರ್ ಹಾಕ್ಬೋದು. ಇಲ್ಲಿ ಇದ್ದರೆ ಇಲ್ಲಿ ಇಫ್ ಅಂತ ಕೊಟ್ಟಿದ್ದಾರೆ, ಇಫ್ ಏನೇ ಇದ್ರೆ ಹಾಕ್ಬೋದು, ಇದ್ರೆ ಬಿಡ್ಬೋದು. ಇಲ್ಲಿ ಪ್ಯಾನ್ ಕಾರ್ಡ್ ನಂಬರ್ ಕೊಟ್ಟಿದ್ದಾರೆ, ಕಂಪಲ್ಸರಿ ಹಾಕ್ಬಿಟ್ಟು ಪ್ಯಾನ್ ನಂಬರ್ ಹಾಕಬೇಕಾಗುತ್ತೆ. ಕೆಟಗರಿ ಯಾವುದೇ ಜನರಲ್ ಇದೆ, ಒ ಬಿ ಸಿ ಇದೆ, ಯಾವುದೇ ನೋಡ್ಕೊಂಡು ಅದನ್ನು ಟಿಕ್ ಮಾಡ್ಕೋಬೋದು. ಇಲ್ಲಿ ಮೆಟ್ರಿಕ್ಸ್ ಮ್ಯಾರಿಡ್ ಅನ್ಮ್ಯಾರಿಡ್ ಅನ್ಮ್ಯಾರಿಡ್ ಹಾಕಬೇಕಾಗುತ್ತೆ. ನ್ಯಾಷನಾಲಿಟಿ ಇಂಡಿಯನ್ ಹಾಕಿ, ರಿಲಿಜನ್ ಹಾಕಿ. ಇಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಪ್ರೆಸೆಂಟ್ ಅಡ್ರೆಸ್ಸು ಎರಡನ್ನೂ ಕೂಡ ಹಾಕಬೇಕಾಗುತ್ತೆ. ಹಾಗೆ ಪಿನ್ ಕೋಡ್ ಕೂಡ ಹಾಕ್ಬೋದು ಇಲ್ಲಿ. ಆಮೇಲೆ ಕೆಳಗಡೆ ನಿಮ್ಮ ಚಾಲ್ತಿ ಇರತಕ್ಕಂಥ ಇಮೇಲ್ I D ಹಾಕಿ, ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ. ಎರಡಿದ್ರೆ ಎರಡು ಮೊಬೈಲ್ ನಂಬರ್ ಹಾಕ್ಬೋದು. ಜೊತೆಗೆ ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಎಜುಕೇಷನ್ ನಿಮ್ಗೆ ಏನೇನಾಗಿದೆ ಎಲ್ಲ ಇಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಹಾಕಬೇಕಾಗುತ್ತೆ. ನಿಮ್ಮ board, passing year, total marks, ನೀವು ತೆಗೆದುಕೊಂಡಂಥ ಮಾರ್ಕ್ಸು, ಪರ್ಸೆಂಟೇಜ್ ಹಾಕಿ. ಪಿ ಯು ಸಿದು ಹಾಕಿ, ಸೆಕೆಂಡ್ ಪಿ ಯು ಸಿದು ಎಲ್ಲವನ್ನೂ ಫಿಲಪ್ ಮಾಡಿ. ಗ್ರ್ಯಾಜುಯೇಷನ್ ಆಗಿದ್ದರೆ ಅದನ್ನ ಹಾಕಿ. ಪೋಸ್ಟ್ ಗ್ರ್ಯಾಜುಯೇಷನ್ ಹಾಕಬೇಕಾಗುತ್ತೆ. ಡಿಪ್ಲೊಮಾ, if any ಮತ್ತೆ ಏನಾಗಿದ್ದರೆ ಅದನ್ನ ಹಾಕ್ಬೋದು. ಇದು ಡ್ರೈವರ್ ಮತ್ತು ಇದು ಡಾಟಾ ಎಂಟ್ರಿ ಹುದ್ದೆಗಳಿಗೆ ಇದು S L C P U C ಅಷ್ಟೇ ಅಪ್ಲಿಕಬಲ್ ಆಗುತ್ತೆ, ಅವರಷ್ಟು ಹಾಕ್ಬೋದು ಅದನ್ನು. ಆಮೇಲೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇಲ್ಲಿ ನೀವು ಯಾವ ಇಲಾಖೆಯಲ್ಲಿ ವರ್ಕ್ ಮಾಡಿದ್ದಾರಾ, ನಿಮ್ಮ ಡಿಸ್ಕ್ರಿಪ್ಷನ್ ಏನಿದೆ, ಎಲ್ಲಿಂದ ಎಲ್ಲಿವರೆಗೆ ಎಷ್ಟು ವರ್ಷ ಮಾಡಿದ್ದೀರಾ ಅದನ್ನ ಹಾಕಬೇಕಾಗುತ್ತೆ. ಪ್ರತಿಯೊಂದನ್ನು ಎಕ್ಸ್ಪೀರಿಯನ್ಸ್ ಹಾಕಬೇಕಾಗುತ್ತೆ. ಟೋಟಲ್ ಎಕ್ಸ್ಪೀರಿಯನ್ಸಲ್ಲಿ ಕೆಳಗಡೆ ಬರೀಬೇಕಾಗುತ್ತೆ ಎಷ್ಟು ವರ್ಷ ಆಗಿದೆ ಅಂತ. ಇಲ್ಲಿ ರೆಫರೆನ್ಸ್ ಕೊಟ್ಟಿದ್ದಾರೆ. Reference number, name, address, contact number ಹಾಕ್ಬೋದು. ನೀವು ಇದೇ ಅಷ್ಟು ಬಗ್ಗೆ ಐಡಿಯಾ ಇಲ್ಲ ಸರಿಗೆ ಅದನ್ನು ನೋಡ್ಕೋಬೋದು. ಆಮೇಲೆ ಲ್ಯಾಂಗ್ವೇಜ್ ನೋಡಿ, ನೀವು ಯಾವ ಭಾಷೆ ಓದಲು ಮತ್ತು ಬರೆಯಲು ಮತ್ತು ಮಾತಾಡಲು ಬರುತ್ತೆ. ರೀಡ್, ಸ್ಪೀಕ್, ರೈಟ್ ಕೊಟ್ಟಿದ್ದಾರೆ. ಕನ್ನಡ, ಇಂಗ್ಲೀಷ್, ಹಿಂದಿ ನಿಮ್ಗೆ ಯಾವ ಭಾಷೆ ಬರುತ್ತೋ ಅದನ್ನ ಇಲ್ಲಿ ಹಾಕ್ಬೋದು. ಆಮೇಲೆ please attached self attested photography follow document ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇವೆಲ್ಲ ಡಾಕ್ಯುಮೆಂಟನ್ನು ಸೆಲ್ಫ್ ಅಟೆಸ್ಟೆಡ್ ಮಾಡಿ ಹಾಕಬೇಕು ಅಂತ ಕೊಟ್ಟಿದ್ದಾರೆ. ಆಗಲೇ ಹೇಳಿದ್ದು ಎಜುಕೇಷನ್ ಕ್ವಾಲಿಫಿಕೇಷನು, ಎಸ್ ಎಲ್ ಸಿದು, ಆಮೇಲೆ birth certificate, caste certificate, work experience, PAN card, Aadhaar card. ಇಲ್ಲಿ ಪಿ ಎಫ್ ಎಸ್ I ಇದ್ದರೆ ಅದರ ನಂಬರ್ ಕೂಡ ಹಾಕ್ಬೋದು. ಕೆಳಗಡೆ ಸ್ಕ್ಯಾನರ್ ಸಿಗ್ನೇ ಸಿಗ್ನೇಚರ್ ಹಾಕಿ ಈ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ ಅಡ್ರೆಸ್ ನೋಡಿ, ಈ ಅಡ್ರೆಸ್ ಇದೆಯಲ್ಲ, ಇಲ್ಲಿ ಈ ಅಡ್ರೆಸ್ಗೆ ತಾವು ಪೋಸ್ಟ್ ಮೂಲಕ ಕಳಿಸ್ಬೋದು ಅರ್ಜಿಯನ್ನು. ಇಲ್ಲಿ ಮೇಲೆ ಕೊಟ್ಟಿದ್ದಾರೆ, ಇದು ಅಡ್ರೆಸ್ ಆಗಿದೆ ಅದು. ಒಂದು ನಿಮಿಷ, ಇಲ್ಲಿದೆಯಲ್ಲ, ಈ ಅಡ್ರೆಸ್ಗೆ ಪೋಸ್ಟ್ ಮೂಲಕ ತಾವು ಅದನ್ನು ಅರ್ಜಿಯನ್ನು ಕಳಿಸಬೇಕಾಗಿರುತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಕಳಿಸಿ ಕಳಿಸಬೇಕಾಗೈತೆ. ಒಂದ್ಸಾರಿ ಸರಿಯಾಗಿ ನೋಡ್ಕೊಳ್ಳಿ, ಇದನ್ನು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಜಸ್ಟ್ ಇನ್ಫಾರ್ಮೇಷನ್ ಆಗಿದೆ. ಇದು ವೆಬ್ಸೈಟ್ ಆಗಿದೆ. ಇಲ್ಲಿ ಕೂಡ ತಾವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಕ್ಯಾರೇಜ್ ಅಂತ ಕೊಟ್ಟಿದ್ದಾರೆ, ಅದನ್ನು ಸರ್ಚ್ ಮಾಡಿದ್ರಲ್ಲಿ ಸಿಗುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಬೋದು. ಅಥವಾ ನಮ್ಮ ಇದೇ ವಿಡಿಯೋ ಕೆಳಗಡೆ ಪಿ ಡಿ ಎಫ್ ಲಿಂಕನ್ನು ಕೊಟ್ಟಿರ್ತೀನಿ, ಅಥವಾ ವಾಟ್ಸಪ್ ಗ್ರೂಪಲ್ಲಿ ಪಿ ಡಿ ಎಫ್ ಅನ್ನು ಶೇರ್ ಮಾಡಿರ್ತೀನಿ. ಅಲ್ಲಿಂದ ತಾವು ನೇರವಾಗಿ ಡೌನ್ಲೋಡ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.